ಎಲ್ಲ ತಾಲೀಮುಗಳನ್ನ ಕಂಪ್ಲೀಟ್ ಮಾಡಿ ಇವಾಗ ಮೂರನೇ ಹಂತದ ತಾಲೀಮಿಗೆ ನಾವು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಮೊದಲನೇ ಹಂತದಲ್ಲಿ ಲೈನ್ ತಾಲೀಮು, ಸೊ ಎರಡನೇ ಹಂತದಲ್ಲಿ ಇದು ಭಾರ ಹೊರುವಂಥ ತಾಲೀಮು, ಈಗ ಮೂರನೇ ಹಂತದ ಆನೆಗಳಿಗೆ ಏನು ಅಂತಂದ್ರೆ ಭಾರ ಜೊತೆಗೆ ಮರದ ಅಂಬಾರಿಯನ್ನ, ಏನು ಅವತ್ತು ಅಂಬಾರಿ ಇರುತ್ತೆ, ನಾವು 2ನೇ ತಾರೀಕೇನು ಅಂಬಾರಿನ ಹೊರಿಸ್ತೀವಿ, ಸೇಮ್ ಇದಿರುವಂಥ ಅಂಬಾರಿ ಆನೆ ಇದು ಅಂಬಾರಿನ ಹೊರಿಸ್ಬಿಟ್ಟು ಇವತ್ತು ನಾವು ತಾಲೀಮನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ಅಭಿಮನ್ಯುಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಹಾಗಾಗಿ ಇವತ್ತು 4 ಗಂಟೆಯಿಂದ ಬನ್ನಿ ಮಂಟಪವರೆಗೂ ಈ ತಾಲೀಮು ಇರುತ್ತೆ.
ಇದು ಅಂತಿಮ ಅಂತ ತಾಲೀಮು ಅಲ್ವಾ ಸರ್? ಇದು ಮರ ಅಂಬಾರಿ ಹೊಸ
ಹೌದೌದು, ಇದು ಅಂತಿಮ ಹಂತದ ತಾಲೀಮು. ಮತ್ತು ಏನಂತಂದ್ರೆ ಬೇರೆ ಬೇರೆ ಆನೆಗಳಿಗೆ, ಇದು ಒಂದೇ ಆನೆ ಅಲ್ಲ, ಸೊ ಒಂದು 5 ಆನೆಗಳಿಗೆ ನಾವು ಬ್ಯಾಕಪ್ ಆಗಿ ಇಟ್ಕೊಂಡಿರುವಂತ ಎಲ್ಲ ಆನೆಗಳಿಗೆ ಕೂಡ ಈ ತಾಲೀಮನ್ನ ಮಾಡಿಸ್ತೀವಿ.
ಇವತ್ತು ಎಷ್ಟು ವೇಟೇಜ್ ಆಗ್ತದೆ ಸರ್
ಇದೊಂದು 200 ಕೆಜಿ ಇರುತ್ತೆ ನಮ್ಮ ಮರದ ಅಂಬಾರಿ, ಅದರ ಜೊತೆಗೆ ಒಂದು 300 ಕೆಜಿ, ಒಟ್ಟು 500 ಕೆಜಿ ಹಾಕ್ತೀವಿ.
ಮರದ ಅಂಬಾರಿ?
ಗಾದಿ ನಾಮದೆಲ್ಲ ಸೇರಿದ್ರೆ 700 ಕೆಜಿ ಆಗುತ್ತೆ. ಸೊ ಅಷ್ಟು ವೇಟನ್ನು ನಾವು ಇವತ್ತು ಹಾಕ್ತೀವಿ.
ಫುಲ್ಲು ಹೋಗಿ ಬರುತ್ತಾ?
ಹೌದು, ಬನ್ನಿ ಮಂಟಪವರೆಗೂ ಇವತ್ತು ತಾಲೀಮು ಇರುತ್ತೆ, ಕಂಪ್ಲೀಟ್ ತಾಲೀಮು ಇವತ್ತು.
ಆನೆಗಳದ್ದು ರೆಸ್ಪಾನ್ಸ್ ಖುಷಿ ತಂದಿದೆಯಾ ಸರ್?
ಹೌದು, ಎಲ್ಲ ಹಳೆ ಆನೆಗಳೇ ಮತ್ತೆ ಹೊಸ ಆನೆಗಳು ಕೂಡ ಅವ್ರ ಜೊತೆ ಏನಂದ್ರೆ ಒಗ್ಕೊಂಡಿದ್ದಾವು, ಎಲ್ಲನೂ ಕೂಡ ಚೆನ್ನಾಗಿ ಸ್ಪಂದನೆಯನ್ನು ನೀಡ್ತಾವು. ಎಲ್ಲ ತಾಲೀಮನ್ನು ಕೂಡ ಅಚ್ಚುಕಟ್ಟಾಗಿ ಮಾವುತ ಹೇಳಿರುವಂತ ಎಲ್ಲಾ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆಯನ್ನ ಮಾಡಿದಾವು.
ಹೆಲ್ತ್ ಹೇಗಿದೆ ಸರ್ ಎಲ್ಲ ಆನೆಗಳದ್ದು?
ಎಲ್ಲ ಆನೆಗಳ ಹೆಲ್ತ್ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಕೂಡ ಫಿಟ್ ಆಗಿದಾವು. ಸೊ ಈಗ ಯಾವುದೇ ತೊಂದರೆ ಕೂಡ ಇಲ್ಲ.